ನಮ್ಮ ಪಾಲಿಗೆ ಇದು ಒಳ್ಳೆ ದಿವಸ ಅಂತ ಹೇಳ್ಬೋದು. ಯಾಕೆಂದರೆ ಮತ್ತೆ ನನ್ನ ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲ್ ಜ್ಞಾಪಕ ಬಂತು. ನಾವು ಸಾಕಷ್ಟು ಸುಮಾರು ಇವತ್ತು ಒಂದು ಹತ್ತು ಕಿಲೋಮೀಟ್ರ್ ನಡೆದಿದ್ದೀವಿ. ನಮ್ಮ ತಹಸೀಲ್ದಾರ್ ಉದ್ದೇಶಪೂರ್ವಕವಾಗಿ ಇವತ್ತು ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಗೋರೆಕಾಯಿಗಳು, ಈ ಎಲೆಂಜಿ ಹಣ್ಣುಗಳೆಲ್ಲ ತಿಂತಾಯಿದ್ವಿ. ಸೌತೆಕಾಯಿ, ರೈತರೆಲ್ಲ ಸೌತೆಕಾಯಿ, ಸೀತಾಫಲ ಎಲ್ಲ ರುಚಿ ತೋರಿಸಿದ್ದಾರೆ. ತುಂಬ ಖುಷಿಯಾಯಿತು. ತುಂಬ ಸಂತೋಷದಿಂದ ನಾವೆಲ್ಲ ಟೀಮು ಹಾಗೂ ನಮ್ಮ ತಾಲೂಕು ಆಡಳಿತ ಎಲ್ಲ ಟೋ ಟೋಟಲ್ ಟೀಮು ಇವತ್ತು ಫಲಾನುಭವಿಗಳಿಗೆ ಹೋಗಿ ಸ್ಪಾಟಿಗೆ ಹೋಗಿ ಎಷ್ಟು ವರ್ಷದಿಂದ ಇದ್ದಾರೆ ಎಲ್ಲ ಚೆಕ್ ಮಾಡಿಕೊಂಡು, ಇದೇ ಊರಲ್ಲೇ ಒಂದು ಐದರಿಂದ ಆರು ಜನ ನಮ್ಮ ವೆಂಕಟಮ್ಮನವರು ಮತ್ತು ನಮ್ಮ ಶಂಕರಪ್ಪನವರು ಮತ್ತು ನಾರಾಯಣಸ್ವಾಮಿಯವರು ಎಲ್ಲ ಫೈಲ್ಸ್ ಎಲ್ಲ ಚೆಕ್ ಮಾಡಿ ಇದೆಲ್ಲ ಕರೆಕ್ಟಾಗಿದೆ, ಪೊಸಿಷನ್ ಇದ್ದಾರೆ ಚೆಕ್ ಮಾಡಿ, ಉಳೋನಿಗೆ ಭೂಮಿ ಯಾರು ಅವರು ಪೊಸಿಷನ್ ಇದ್ದಾರೆ ಅವರಿಗೆ ಕೊಡಬೇಕನ್ನೋದು ನಮ್ಮೆಲ್ಲರ ಆಸೆ ಆಗಿತ್ತು. ಯಾವುದೇ ಕಾರಣಕ್ಕೂ ಕೂಡ ನಾನು ಬೇರೆ ಥರ ಮಾಡಲಿಕ್ಕೆ ನಾವೆಲ್ಲ ರೆಡಿ ಇಲ್ಲ. ಸೊ ಅದರಿಂದ ನಾವೇ ಬಂದು ಸ್ಪಾಟಿಗೆ ಬಂದು ಬೆಳಗ್ಗೆಯಿಂದ ವಿಸಿಟ್ ಮಾಡಿಕೊಂಡು ಇವತ್ತು ತುಂಬ ಸಂತೋಷವಾಗಿ ಇವತ್ತು ಅವ್ರು ಕೊಡಲಿಕ್ಕೆ ಅರ್ಹರಾಗಿದ್ದಾರೆ. ಸೊ ಮುಂದಿನ ಒಂದು ಕಡತಗಳನ್ನು ತಹಸೀಲ್ದಾರ್ಗೆ ಕಳಿಸಿ ಅದು ಅಪ್ರೂವಲ್ ಮಾಡಲಿಕ್ಕೆ, ಸಾಗುವಳಿ ಕೊಡಲಿಕ್ಕೆ ಮುಂದಿನ ದಿವಸ ನಾವು ಡೇಟ್ ಹಾಕ್ಕೊತೀವಿ. ನನ್ನ ಜೊತೆ ಸಾಕಷ್ಟು ಊರಿನ ಮುಖ್ಯ ಮುಖಂಡರು, ನಮ್ಮ ಕಮಿಟಿಯವರು ಮತ್ತು ವಿಶೇಷವಾಗಿ ಎಲ್ರಿಗಿಂತ ಜಾಸ್ತಿ ನಮ್ಮ ಮಾಧ್ಯಮದವರು ಎಲ್ಲ ಬೆಳಗ್ಗೆಯಿಂದ ನನ್ನ ಜೊತೆ ಸುತ್ತಾಡಿದ್ದೀರ. ನಿಮ್ಮೆಲ್ರಿಗೂ thanks ಹೇಳ್ತಾ, ಈ ಥರ ಕೆಲಸ ಮಾಡಿದ್ರೆ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ಎಲ್ಲೋ ಕೂತ್ಕೊಂಡು ಎ ಸಿಯಲ್ಲಿ ಕೂತ್ಕೊಂಡು ಸೈನ್ ಹಾಕಿ ಬಿಟ್ಬಿಟ್ರೆ ಅದೇನಾಗುತ್ತೆ, ಎಲ್ಲೋ ಒಂದು ಕಡೆ ಯಾರು ಸಿಗಬೇಕು ಅವ್ರಿಗೆ ಹೋಗಲ್ಲ. ಹಿಂದೆ ಆಗಿರ್ತಕ್ಕಂಥ ದೊಡ್ಡ ದೊಡ್ಡ ಬಲಾಢ್ರಿಗೆ, ದೊಡ್ಡ ದೊಡ್ಡ ಲ್ಯಾಂಡ್ ಇರೋರಿಗೆ, ಲ್ಯಾಂಡ್ ಆರ್ಮಿಗಳಿಗೆ ಹೋಗಿದೆ. ಈಗ ಯಾರಿಗೆ ಲ್ಯಾಂಡ್ ಇಲ್ಲ, ಯಾರು ನಿಜವಾಗಿ ಬಡವರಿದ್ದಾರೆ, ಯಾರಿಗೆ ಮಿಡ್ಲ್ ಇದರಲ್ಲಿದ್ದಾರೆ, ಬಡವರಿದ್ದಾರೆ, ಅವರಿಗೆಲ್ಲ ಹಂಚುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ನೆಕ್ಸ್ಟು ಮ ಸೋಮವಾರ ಮಂಗಳವಾರ ತಾಯಲೂರು ಫುಲ್ ಹೋಬಳಿನ ರೌಂಡ್ ಆಗ್ತಾಯಿದ್ದೀವಿ. ಸೊ ಇದಕ್ಕೆ ಸಹಕರಿಸಿದಂಥ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನನ್ನ ಸದಸ್ಯರಿಗೂ ಹಾಗೂ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಮತ್ತು ಪ್ರಮುಖವಾಗಿ ಲೀಡರ್ಸ್ಗೆಲ್ಲ thanks ಹೇಳ್ತಾ ನಿಮ್ಮೆಲ್ರಿಗೂ ನಮಸ್ಕಾರ ಹೇಳ್ತೀನಿ. ಹೌದಾ?
కప్పు కప్పు ಎಲ್ಲ ರೆಡಿ ಮಾಡಿ. అన్నట్ల
ನಿನ್ ಕಣ್ಣು ಕಾಣಿಸ್ತಾ?
కాదండి సార్, వచ్చి వాళ్ళు ఇంటిమేషన్ చెప్పింటే మీరేం బోర్డు
సారీ, నా తప్పాయా తప్పాయా చెప్తే
అట్లా చెప్పేసి వచ్చేది అన్న. అట్లా అట్లా వచ్చేసేది.
కాదు, అట్లా కాదు.
ఎమర్జెన్సీ అదైపోయా. నెక్స్ట్ ಎಲ್ಲ
కాదు,
ఏముంది ఇప్పుడు ఇంకా ఊర్లో ఉన్నాయి చూసుకొస్తుంది.
అట్లే ఉంటే యావో ఉండే మనూరు ఒక ఐదారు ఉండే. కానీ నేను చెప్పేది ప్రజెంట్ ఏమంటే సాహెబ్లు ఉండారు, వాళ్ళు ఉండే, మా మేడం ఉండే, అందరూ ఉండే. యావ ఉండే అవన్నీ ఎట్లా చూసి పోయింటే పక్క పక్కన అంతా ఉండే మళ్ళీ
ನಿಮ್ದು ಹಂಗೆ ತೋರಿಸ್ದೆ ತೋರಿಸ್ದೆ ನಿಮ್ದು ಹೇಳ್ದೆ ಆಲ್ರೆಡಿ
ನಿಮ್ದು ಹೋಗಿದೆ
కాదు, అందరికీ తొందర లేకుండా
ಸರ್. ಅಲ್ಲಿ ವೆಂಕಟಮ್ಮ ಹೋಗಿಲ್ಲ ಸರ್, ಅಲ್ಲಿ ಡೌನ್ಗಿತ್ತಲ್ಲ ಅದು ಅವ್ರದ್ದೇ ಸರ್.
ఇది ఎర్రది వస్తుంది.
అన్నా వాడరా సుమ్మా దది మా పని దిగినాడు ఇప్పుడు.
ఆయమ్మ ఇద్దరు
ನೋಡಿದ್ರು ನೋಡಿದ್ರು ಎಂಟಮ್ ಪಕ್ಕ ಉಣಕತ್ತದೆ.
ಆ ಡೌನ್ಗೆ ಸರ್. ವೆಂಕಟಮ್ಮ, ವೆಂಕಟಮ್ಮ ಕೃಷ್ಣಪ್ಪ.
కాదు సార్, దాని పక్కలే సార్ ఉండేది మాకు ఒకరిది.
ಹಾಂ.
ಅದೇ ಒಂದು ಮೂರನೇ
ఎలాంటి మళ్ళీ ఇంకో తిమ్మి పనే బదలు అదే మంచి పని మన ఊరిదే కదలే.
ಆಯ್ ಹಿಂಗೆ వద్దు, ఇప్పుడు వద్దు, ఇప్పుడు సాయంత్రం పోవాలా ಅಮ್ಮ.
పదండి కాదు. అయ్యా నమస్తే మేడం.
ನೋಡ್ಕೊಂಬಂದೆ, ಜಮೀನು ಜಾಸ್ತಿ ಇದೆ. ಬಟ್ ಇಪ್ಪತ್ತಾರು ಗುಂಟೆ ಮಾತ್ರ ಹಾಕಿದೆ. ಜಮೀನು ಜಾಸ್ತಿ ಇದೆ,
ಜಿಯೋ ಫೆನ್ಸಿಂಗ್ ಎಷ್ಟು ಬಂದಿದೆ ಅಷ್ಟೇ ಸರ್ ಮಾಡಿರೋದು.
ಎರಡು ಬಿಟ್ಟಿದೆ ಮನೆ.
ಸರ್ ಅದು ಒಂದ್ಸರಿ ತಗೊಳ್ಳೋಣ ಸರ್, ಅದು ಜಿಯೋ ಫೆನ್ಸಿಂಗ್ ಎಷ್ಟು ಬಂದಿದೆ ಅಷ್ಟೇ ಸರ್. ಬಟ್ ಒಂದು ಬಂಡೆ ಇದೆಯಲ್ಲ ಸರ್.
ಸರ್, ಇವರು ಫೋನ್ ಹಿಡ್ಕೊಂಡು ಇವಾಗೆಲ್ಲ ಮಾಡಿರೋದೆಲ್ಲ ಆನ್ಲೈನ್ ಅಲ್ಲಿ.
ಸುತ್ತಲೂ ಹೋಗ್ತಾರೆ.
ಪೊಸಿಷನ್ ಜಾಸ್ತಿ ಇದೆ ಅಮ್ಮ, ಹೋಗಿದ್ದೆ, ಪೊಸಿಷನ್ ಜಾಸ್ತಿ ಇದೆ.
ಆಯ್ತಮ್ಮ, ಮತ್ತೆ ಏನಾಯ್ತಂದ್ರೆ ಪೊಸಿಷನ್ ಜಾಸ್ತಿ ಇಲ್ಲ, ನಿನ್ಗೆ ಇಪ್ಪತ್ತಾರು ಗುಂಟೆ ಆಗಿರೋದು, ನೀನು ಅಷ್ಟರಲ್ಲಿರು ಅನ್ನೋದೆಲ್ಲ ಗಳಿಗೆ ಬರ್ತದಲ್ಲ.
ಕೋಟೆ ಇದು ಡಾಕ್ಯುಮೆಂಟ್ಸ್
ಅಲ್ಲ ಸರ್, ಜಿಯೋ ಫೆನ್ಸಿಂಗ್
ಅದು ವಾಪಸ್ ಹಾಕೊಂಡು ಇನ್ನೊಂದ್ಸತಿ ಮಾಡ್ಬೋದು.
ತಿರ್ಗಾ ಜಿಯೋ ಫೆನ್ಸಿಂಗ್ ನೋಡ್ಬೋದಾ?
ನೋಡ, ಅದೇನು ಆಗೋಂಗಿದ್ದಾರೆ ನೋಡಮ್ಮ.
ಇಲ್ಲ ಮೇಡಮ್, ಅಲ್ಲಿ ಸ್ಕೆಚ್ ಅಟ್ಯಾಚ್ ಮಾಡಿದ್ದಾರೆ ಮೇಡಮ್, ಸ್ಕೆಚ್
ಅದು ವಾಪಸ್ ಹಾಕೊಂಡು ಸರ್, ಈಗ ಇದು ಜಿಯೋದಲ್ಲಿ ಅಷ್ಟೇ ಬಂದಿರೋದು ಅವ್ರಿಗೆ. ಈಗ ಇನ್ನೊಂದ್ಸತಿ ವಾಪಸ್ ಹಾಕ್ಬಿಟ್ಟು ರೆಕಾರ್ಡು ಇನ್ನೊಂದ್ಸತಿ ಸ್ಪಾಟ್ ಮಾಡಿಕೊಟ್ರೆ ಆವಾಗ
ಪೊಸಿಷನ್ ಜಾಸ್ತಿ ಇದೆಯಪ್ಪ, ಪೊಸಿಷನ್ ಜಾಸ್ತಿ ಇದೆ.
ಅಲ್ಲಿ ಸ್ಕೆಚ್ ಬಂದಿತ್ತು ನೋಡಿ ಸರ್,
ಗೊತ್ತಾಗುತ್ತೆ. ಜಾಸ್ತಿ ಬಂದಿದೆ.
ಮುಗಿಸಿ ನೆಕ್ಸ್ಟ್
ವಾಪಸ್ ಹಾಕೊಂಡು
ಸ್ಕೆಚ್ ಸ್ಕೆಚ್ ನೋಡು ಮಣಿ.
Online sketch sir.
ಹ್ಞೂ
ಹ್ಞೂ, ಅದು ಸ್ಕೆಚ್
ಇಲ್ಲ ಸರ್, ಹಂಗೆ ಮಾಡಿ ಸರ್.
ಎರಡು ಬಿಟ್ಟಿದೆ, ಬಿಟ್ಟು ಎರಡು ಇದೆ.
ಸರ್ ನಮ್ಗೆ ಎಷ್ಟು ಬಂದಿದೆ ಅಷ್ಟೇ ಸರ್ ಮೊಬೈಲಲ್ಲಿ.
ಅದು ನೀನು ಮೊಬೈಲ್
ಇಲ್ಲಿ ಲಾಸ್ಟ್ ಲಾಸ್ಟ್ ಪಾಯಿಂಟ್ ಸುತ್ತ ಹೊಡ್ಕೊಂಡು ಬಂದು ಅಲ್ಲಿ ಪಾಯಿಂಟ್ ಆಗುತ್ತೆ ಸರ್.
ಇದೆಲ್ಲ ನಾವು ಹೋಗಿ ಪಾಯಿಂಟ್ ಮಾಡಿದ್ವಿ ಸರ್.
ಅದು
ಎಣ್ಣೆ ಬಂದಿರಾ?
ನೀನು ಮೊಬೈಲಲ್ಲಿ ಮಾಡಿರೋದು,
ಹಾಂ, ಮೊಬೈಲಲ್ಲಿ
ವಿತೌಟ್ ಸರ್ವೆ
ಮೊಬೈಲಲ್ಲಿ ಮಾಡಿರೋದು ಪ್ರಾಬ್ಲಮ್ಸ್ ಬರುತ್ತೆ.
ಏನು ಮಾಡೋದು ಸರ್, ಅದು ಆ್ಯಪ್ ಇರೋದೇ ಹಂಗೆ.
ವಿತೌಟ್ ಸರ್ವೆ ಮಾಡೋದು.
ಅರ್ಜಿದಾರನ ಬಂದು ಎರಡು ಎಕರೆ ಇಪ್ಪತ್ತೆರಡು ಗುಂಟೆ, ಬರೀ ನೀವು
ಮಾಡ್ಬೋದು ಅಂತ
ಬಟ್ ಆ ಸ್ಪಾಟ್ ಬಂದಿದ್ದು ಅಷ್ಟೇ ಸರ್ ಅವರು.
ಇಪ್ಪತ್ತಾರು ಅಷ್ಟೇನಾ?
ಹ್ಞೂ ಸರಿ ಸರ್.
ಇದೇ ಅವಕಾಶ ಮಾಡ್ಕೊಡ್ರಮ್ಮ, ಫೈಲ್ ಇದು ಮಾಡ್ಕೊಂಡು ಅವಕಾಶ
ಸರಿ ಆಯ್ತು ಆಯ್ತು ಉಂಡಪ್ಪ, ನಮ್ಮ ಸಮಯ ಅದು ಖಾಲಿ ಉಂಡು.
ಇನ್ನೊಂದ್ಸತಿ ನೋಡ್ಬೇಕಂದ್ರೆ ಸರ್, ಇದು ಮಾಡ್ಬೇಕು. ಇನ್ನೊಂದ್ಸತಿ ವಾಪಸ್ ಹಾಕೊಂಡು ಇನ್ನೊಂದ್ಸತಿ ಸ್ಪಾಟ್ ಬಂದು ಚೆಕ್ ಮಾಡ್ಕೊಂಡ್ರೆ ಅವಾಗೇನು ಜಾಸ್ತಿ
ಒಂದ್ಸರಿ ಆಗೋದ್ಮೇಲೆ
ಅಲ್ಲ, ನಾನು
ಹೋಗಲ್ಲ.
ಇವಾಗ ಆಫ್ ಹಾಕ್ಬಿಟ್ಟು ಆಮೇಲೆ ಇಲ್ಲಿ ಫೈಲು ಫೈಲು ಫಿಫ್ಟಿ ಸೆವೆನ್
ಹೇಳೋದೇನು ಗೊತ್ತಾ, ಒಂದ್ಸರಿ ಆಗೋದು ಮತ್ತೆ ಇದು ಮಾಡ್ಕೊಳ್ಳೋದು ಯಾಕೆ ಆಗ್ತೀರಿ?
ಕ್ಯಾನ್ಸಲ್ ಮಾಡೋದು ಬೇಡ.
ಕ್ಯಾನ್ಸಲ್ ಮಾಡೋದು ಬೇಡ.
ಅಲ್ಲ, ಇದು ವಾಪಸ್ ಹಾಕೊಂಡು ತಿರುಗಿ ಜಿಯೋ ಫೆನ್ಸಿಂಗ್ ಮಾಡ್ಬೇಕು ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
ಜಿಯೋ ಫೆನ್ಸಿಂಗ್ ಮಾಡಿ. ಮತ್ತೆ.
ನಮ್ಮ ಏನು ನಮ್ಮ ದರ್ಖಾಸ್ತ್ ಕಮಿಟಿ, ನಮ್ಮ ಸರ್ಕಾರ ಏನು ಐದು ಜನನ ನೇಮಕ ಮಾಡಿದೆ. ಅಧ್ಯಕ್ಷರಾಗಿ ಶಾಸಕರಾಗಿ ಇರ್ತಾರೆ ನೀಲಾವತಮ್ಮ, ಜೆ ಕೆ, ನಾನು, ನಮ್ಮ ಮೇಡಮ್ನವರು ಕಾರ್ಯದರ್ಶಿಗಳಾಗಿರ್ತಾರೆ. ನಮ್ಮ ಕಮಿಟಿಯವರು ಅಧ್ಯಕ್ಷರಿಗೆ ಸಾಥ್ ಕೊಟ್ಟು, ಅಧ್ಯಕ್ಷರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಭೂಮಿನ ಮಂಜೂರು ಮಾಡಬೇಕು. ಯಾವ್ಯಾವ ಸಮಯದಲ್ಲಿ ಯಾವ ಯಾವ ರೀತಿ ಆಗಿದೆ ನಮ್ಗೆ ಗೊತ್ತಿಲ್ಲ. ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ಪಕ್ಷಾತೀತವಾಗಿ ನಾವು ಹೋಗಿ ಕೆಲಸ ಮಾಡಬೇಕು ಅನ್ನೋದ್ರಿಂದ ನಿಟ್ಟಿನಲ್ಲಿ ಎರಡು ಮೂರು ಮೀಟಿಂಗ್ಗಳಾಯಿತು. ಆ ಮೀಟಿಂಗಲ್ಲಿ ನಾವು ಎಲ್ಲ ಮಾತಾಡ್ಕೊಂಡ್ವಿ. ಅದೇ ರೀತಿ ಇವತ್ತು ಆವಣಿ ಹೋಬ್ಳಿಗೆ ಸೇರಿರ್ತಕ್ಕಂಥ ಒಂದು ನಾಲ್ಕೈದು ಹಳ್ಳಿಗಳು ಹೋಗಿದ್ವಿ ಬೆಳಗ್ಗೆಯಿಂದ. ಬೆಳಗ್ಗೆಯಿಂದ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯಕಾರಿ ಮಂಡಳಿ ಮತ್ತು ಮಾಧ್ಯಮದವರೆಲ್ಲ ನೋಡಿದಿರಿ. ನಾವು ಯಾರ ಭೂಮಿಯಲ್ಲಿರ್ತಾನೋ ಅಂಥ ಭೂಮಿಯವರದಾರನಿಗೆ ಮಾತ್ರ ಜಮೀನು ಮಂಜೂರು ಮಾಡಬೇಕು ಅಂತೇಳಿ ಏನು ನಾವು ಮಾತಾಡ್ಕೊ ಮಾತಾಡ್ಕೊಂಡಿವಿ ಅದೇ ರೀತಿ ನಡೀತೀವಿ. ಅದೇ ರೀತಿ ಕೂಡ ಏನಿವತ್ತು ತಾಯಲೂರು ಹೋಬಳಿ ಎಲ್ಲ ಒಂದು ನೂರ ಇಪ್ಪತ್ತಿದೆ, ಎಲ್ಲ ಟೋಟಲ್ ಒಂದು ನೂರ ಅರವತ್ತು ನೂರ ಎಪ್ಪತ್ತಿದೆ. ಅದನ್ನೆಲ್ಲ ಕೂಡ ಈ ಒಂದು ತಿಂಗಳೊಳ್ಳೆ ಒಂದು ಒಂದು ತಿಂಗಳೊಳಗೆ ನಾವೆಲ್ಲ ಸಾಗುವಳಿ ಚೀಟುಗಳು ಕೊಡಬೇಕು ಅಂತ ನಮ್ಮ ಅಧ್ಯಕ್ಷರಲ್ಲಿ ಹೇಳ್ತಾ, ನಾವು ಏನು ಇವತ್ತು ಮಂಗಳವಾರ ಹೇಳಿದ್ದಾರೆ ಆ ಮಂಗಳವಾರ ತಾಯಲೂರು ಹೋಬಳಿ ಎಲ್ಲ ಓಡಾಡಿ ನಾವು ಅಲ್ಲೇ ಆ ಓಡಾಡ್ತಕ್ಕಂಥ ಸ್ಥಳದಲ್ಲೇ ಊಟ ಕೂಡ ಮಾಡಿಕೊಂಡು ನಾವು ಮುಂದಿನ ಒಂದು ಮೀಟಿಂಗಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕ್ರಮಬದ್ಧವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಆ ಕಮಿಟಿಯವರು ಎಲ್ಲರೂ ಸೇರಿ ಸಾಗುವಳಿ ಚೀಟಿ ಹಂಚ್ತೀವಿ ಅಂತೇಳಿ ಈ ಸಭೆ ಈ ಈ ಸಮ್ಮುಖದಲ್ಲಿ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕನ್ನಡ.
Thank you.